ಥರ ಬರುತ್ತೆ ಪೇಸ್ಟು, ಈ ಥರ ಪೇಸ್ಟ್ ಬರುತ್ತೆ. ಇದರಲ್ಲಿ ಶುಂಠಿದು ಸ್ಮೆಲ್ ಬರುತ್ತೆ, ಶುಂಠಿ ಥರನೇ ಇದ್ರದ್ದು ಪೇಸ್ಟ್ ಇರುತ್ತೆ, ಶುಂಠಿ ಥರನೇ ಇರುತ್ತೆ. ಎಲ್ಲಿ ಊತ ಜಾಸ್ತಿ ಇರುತ್ತೋ, ಎಲ್ಲಿ ಗಂಟು ಜಾಸ್ತಿ ಇರುತ್ತೋ ಚೆನ್ನಾಗಿ ಹಾಕಿ ಈ ಥರ ಉಜ್ಜಬೇಕು. ಚೆನ್ನಾಗಿ ಹಾಕಿ ಈ ಥರ ಉಜ್ಜೋದ್ರಿಂದ ಆದಷ್ಟು ಅದು ಗಂಟೆಲ್ಲವನ್ನು ಕೂಡ ಕರ್ಗತ್ತೆ. ಅದು ಒಳಗಡೆ ಗಟ್ಟಿ ಕಟ್ಕೊಂಡಿರುತ್ತೆ ನೋಡಿ, ಗಲೀಜೆಲ್ಲನೂ ಕೂಡ ತೊಟ್ಟು ಒಳಗಡೆಯಿಂದ ಕ್ಲೀನಾಗಿ ಆಚೆ ಬಿದ್ದುಬಿಡುತ್ತೆ. ಎಲ್ಲರಿಗೂ ನಮಸ್ಕಾರ. ಹಸು ಸಾಕಾಣಿಕೆದಲ್ಲಿ ಅತಿ ದೊಡ್ಡ ಸಮಸ್ಯೆ ಯಾವುದಪ್ಪ ಅಂದರೆ ಕೆಚ್ಚಲು ಬಾವಿನ ಸಮಸ್ಯೆ ಮತ್ತು ಕಲ್ಬಾವಿನ ಸಮಸ್ಯೆ. ಹಸುಗಳಲ್ಲಿ ಕೆಚ್ಚಲು ಬಾವು ಮತ್ತು ಕಲ್ಬಾವು ಬಂದರೆ ಆದಷ್ಟು ಬೇಗ ಅದಕ್ಕೆ ಮೆಡಿಸಿನ್ಸ್ಗಳನ್ನ ಮಾಡಬೇಕು. ಇಲ್ಲ ಅಂದರೆ ಆ ತೊಟ್ಟಲ್ಲಿ ಹಾಲೇ ಬರೋದು ಸ್ಟಾಪ್ ಆಗಿಬಿಡುತ್ತೆ, ಕೆಚ್ಚಲು ಒಳಗಡೆ ಗಂಟು ಕಟ್ಕೊಂಡ್ಬಿಡುತ್ತೆ, ಹಾಲಿನ ಪ್ರಮಾಣ ಕಡಿಮೆ ಆಗಿಬಿಡುತ್ತೆ, ಇಲ್ಲ ಅಂದರೆ ನಾಲ್ಕು ತೊಟ್ಟಿಗೂ ಕೂಡ ಹರಳ್ಬಿಡುತ್ತೆ. ಆದಷ್ಟು ಅದಕ್ಕೆ ಬೇಗನೆ ಮೆಡಿಸಿನ್ಸ್ಗಳನ್ನ ನಾವು ಮಾಡಬೇಕು. ನೋಡಿ ಫ್ರೆಂಡ್ಸ್, ಮೆಡಿಸಿನ್ಸ್ಗಳನ್ನ ಮಾಡಬೇಕು ಅಂದರೆ ಈ ಮನೆ ಮದ್ದುಗಳನ್ನ ಎಲ್ಲ ನಾವು ಮಾಡ್ಕೊಂಡು ಕೂತ್ಕೊಂಡ್ರೆ ಬೇಗ ವಾಸಿ ಆಗಲ್ಲ. ಅದಕ್ಕೋಸ್ಕರ ಆದಷ್ಟು ಈಗ ಒಳ್ಳೆ ರಿಸಲ್ಟ್ ಬರುವ ಒಂದು ಮೆಡಿಸಿನ್ಸ್ ಐತೆ, ಆದಷ್ಟು ಅದ್ರ ಬೆಲೆನೂ ಕೂಡ ತುಂಬಾ ಕಡಿಮೆ ಐತೆ. ಕೇವಲ ಒಂದೇ ದಿನದಲ್ಲಿ ಬೇಗನೆ ವಾಸಿ ಆಗಿಬಿಡುತ್ತೆ. ನನ್ನ ಹಸು ಸಾಕಾಣಿಕೆದಲ್ಲೂ ಕೂಡ ನಾನು ಅದೇ ಪೇಸ್ಟ್ನ ಯೂಸ್ ಮಾಡೋದು, ಒಂದೇ ದಿನದಲ್ಲಿ ವಾಸಿ ಆಗಿಬಿಡುತ್ತೆ, ಬೇರೆ ತೊಟ್ಗಳಿಗೂ ಕೂಡ ಹರಳಲ್ಲ. ಮತ್ತು ಕೆಚ್ಚಲು ಬಾವು ಬಂದು ಹೋಗಿರೋ ತೊಟ್ಟಲ್ಲೂ ಕೂಡ ಒಂದು ಸ್ವಲ್ಪ ಹಾಲಿನ ಪ್ರಮಾಣ ಕಡಿಮೆ ಆಗಿದ್ದರೆ ಅದನ್ನು ನಾವು ಯೂಸ್ ಮಾಡಿದ್ರೆ ಅದರಲ್ಲೂ ಕೂಡ ಒಂದು ಸ್ವಲ್ಪ ಹಾಲಿನ ಪ್ರಮಾಣ ಜಾಸ್ತಿ ಆಗುತ್ತೆ. ಮತ್ತು ಕೆಚ್ಚಲು ಒಳಗಡೆ ಗಂಟು ಗಿಂಟು ಕಟ್ಕೊಂಡ್ಬಿಟ್ಟಿದ್ರು ಕೂಡ ಆ ಪೇಸ್ಟನ್ನು ನಾವು ಯೂಸ್ ಮಾಡಿದ್ರೆ ಆ ಗಂಟನ್ನು ಕೂಡ ಕರ್ಗತ್ತೆ. ಆದಷ್ಟು ನನ್ನ ಹಸುಗಳಿಗೆ ನಾನು ಅದೆಲ್ಲನೂ ಕೂಡ ಯೂಸ್ ಮಾಡಿದ್ದೀನಿ, ಬೇಗನೆ ವರ್ಕ್ ಆಗುತ್ತೆ, ಬೇಗನೆ ವಾಸಿ ಆಗುತ್ತೆ. ಅದನ್ನು ನೋಡಿ ಈ ವಿಡಿಯೋ ಮುಖಾಂತರ ನಿಮಗೆ ನಾನು ತಿಳಿದಿರೋಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ವಿನಂತಿ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಹಸು ಸಾಕಾಣಿಕೆದಲ್ಲಿ ಕೆಚ್ಚಲು ಬಾವಿನ ಸಮಸ್ಯೆ ಮತ್ತು ಕಲ್ಬಾವಿನ ಸಮಸ್ಯೆ, ಯಾವುದೇ ರೋಗಗಳು ಬರ್ದಂಗೆ ನಾವು ಯಾವ ಥರ ನೋಡ್ಕೋಬೇಕಂದ್ರೆ, ಹಸು ಸಾಕಾಣಿಕೆ ಶೆಡ್ನ ನಾವು ಆದಷ್ಟು ಈ ಥರ briching powder ಹಾಕಿ ವಾರಕ್ಕೆ ಎರಡು ಸತಿ ತೊಳಿಬೇಕು. ವಾರಕ್ಕೆ ಎರಡು ಸತಿ ತೊಳೆಯೋದ್ರಿಂದ ಆದಷ್ಟು ಬ್ಯಾಕ್ಟೀರಿಯಾಗಳು ಎಲ್ಲ ಸತ್ತೋಯ್ತವೆ. ಈ ಬ್ಯಾಕ್ಟೀರಿಯಾಗಳಂತೂ ನಮ್ಮ ಕಣ್ಣಿಗಂತೂ ಕಾಣಿಸ್ಕೊಳ್ಳಲ್ಲ. ಈ ಬ್ಯಾಕ್ಟೀರಿಯಾಗಳೇ ಕೆಚ್ಚಲು ಒಳಗಡೆ ನುಗ್ಗೋಯ್ತವೆ. ನುಗ್ಗೋದ್ರಿಂದ ಈ ಕೆಚ್ಚಲು ಬಾವಿನ ಸಮಸ್ಯೆ, ಕಲ್ಬಾವಿನ ಸಮಸ್ಯೆ ತುಂಬಾನೇ ಕಂಡುಬರುತ್ತೆ. ಆದಷ್ಟು ಈ ಥರ briching powder ಹಾಕಿ ತೊಳೆಯೋದ್ರಿಂದ ಎಲ್ಲ ಬ್ಯಾಕ್ಟೀರಿಯಾಗಳನ್ನು ಕೂಡ ಸತ್ತೋಯ್ತವೆ. ಆವಾಗ ಕೆಚ್ಚಲು ಬಾವಿನ ಸಮಸ್ಯೆ, ಕಲ್ಬಾವಿನ ಸಮಸ್ಯೆ ಕಂಡು ಬರಲ್ಲ. ಮತ್ತೆ ಈ briching powder ಸ್ಮೆಲ್ಲಿಂದ ನೊಣಗಳು, ಸೊಳ್ಳೆಗಳನ್ನು ಕೂಡ ಆದಷ್ಟು ನಿಮ್ಮ ಶೆಡ್ ಒಳಗಡೆ ಕಾಣಿಸ್ಕೊಳ್ಳಲ್ಲ. ಈ ನೊಣಗಳು ಸೊಳ್ಳೆಗಳಿಂದನೇ ಆದಷ್ಟು ಹಸುಗಳಿಗೂ ಕೂಡ ಕಾಯಿಲೆಗಳು ಜಾಸ್ತಿ ಬರ್ತವೆ. ಯಾಕಂದ್ರೆ ಸೊಳ್ಳೆಗಳು ಬೇರೆ ಹಸುಗಳಿಗೆ ಕಚ್ಚಿ ಈ ಹಸುಗಳಿಗೂ ಕೂಡ ಕಚ್ತವೆ. ಆ ಹಸುದಲ್ಲಿರೋ ಕಾಯಿಲೆಗಳು ಈ ಹಸುಗೂ ಕೂಡ ಬರುತ್ತೆ. ಈ ನೊಣಗಳು ಗಲೀಜ್ ನೀರ್ ಮೇಲೆ, ತಿಪ್ಪೆ ಮೇಲೆ ಕೂರಿ ಎಲ್ಲ ಹಸುಗಳು ಸೈಲೇಜ್ ಮೇಲೆ ಕೂರ್ತವೆ, ಹಸುಗಳ ಮೇವಿನ ಮೇಲೆ ಕೂರ್ತವೆ, ಮತ್ತೆ ಕೈ ತಿಂಡಿಗಳ ಮೇಲೆ ಕೂರ್ತವೆ. ಆ ತಿಂಡಿಗಳನ್ನ ಹಸುಗಳು ತಿನ್ನೋದ್ರಿಂದನೂ ಕೂಡ ಆದಷ್ಟು ಹಸುಗಳಿಗೆ ಕಾಯಿಲೆಗಳು ಜಾಸ್ತಿನೇ ಬರ್ತವೆ. ಅದರಿಂದ ನೀವು ಈ ಥರ briching powder ಹಾಕಿ ಶೆಡ್ಡನ್ನು ತೊಳೆಯೋದ್ರಿಂದ ಈ briching powder ಸ್ಮೆಲ್ಗೆ ಯಾವುದೇ ನೊಣಗಳು ಬರಲ್ಲ, ಯಾವುದೇ ಸೊಳ್ಳೆಗಳನ್ನು ಕೂಡ ನಿಮ್ಮ ಶೆಡ್ ಒಳಗಡೆ ಕಾಣಿಸ್ಕೊಳ್ಳಲ್ಲ. ಆದಷ್ಟು ನಿಮ್ಮ ಹಸುಗಳನ್ನು ಕೂಡ ಆರೋಗ್ಯವಾಗಿ ತುಂಬಾನೇ ಚೆನ್ನಾಗಿರ್ತವೆ. ಆದಷ್ಟು ಈ briching powder ಹಾಕಿ ವಾರಕ್ಕೆ ಎರಡು ಸತಿನೇ ತೊಳೀರಿ. ಜಾಸ್ತಿ ತೊಳೆಯೋದ್ರಿಂದನೂ ಕೂಡ ತೇವಾಂಶ ಜಾಸ್ತಿಯಾಗಿ ತೇವಾಂಶ ಜಾಸ್ತಿ ಆಗೋದ್ರಿಂದ ಈ ಕೆಚ್ಚಲು ಬಾವಿನ ಸಮಸ್ಯೆ, ಬ್ಯಾಕ್ಟೀರಿಯಾಗಳು ತುಂಬಾನೇ ಉಂಟಾಗ್ತವೆ, ಕಲ್ಬಾವಿನ ಸಮಸ್ಯೆ, ಮತ್ತೆ ಹಸುಗಳ ಕಾಲ್ ಕೆಳಗಡೆ ಹುಳಗಳು ಬೀಳೋದು, ಆ ಥರ ತುಂಬಾನೇ ಸಮಸ್ಯೆಗಳು ಈ ತೇವಾಂಶದಿಂದನೂ ಕೂಡ ಕಂಡುಬರುತ್ತೆ. ಅದಕ್ಕೋಸ್ಕರ ವಾರಕ್ಕೆ ಎರಡು ಸತಿ ಈ ಥರ briching powder ಹಾಕಿ ತೊಳೀರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ವಾರಕ್ಕೊಂದು ಸತಿ ಈ ಸೋಪನ್ನ ಹಸುಗಳಿಗೆ ಬಳಸಿ. ಟಿಕ್ ಸೋಪ್ ಅಂತ ಇದ್ರ ಹೆಸರು. ಇದ್ರದ್ದು ಹೋದ್ ಸತಿನೇ ಒಂದು ವಿಡಿಯೋನ ಮಾಡಿದ್ದೀನಿ, ನೆಕ್ಸ್ಟ್ನು ಕೂಡ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಯಾವ ಥರ ಬಳಸಬೇಕು ಅಂತ. ವಾರಕ್ಕೆ ಒಂದು ಸತಿನೇ ಈ ಸೋಪನ್ನ ಹಸುಗಳಿಗೆ ಹಾಕಿ ಕ್ಲೀನಾಗಿ ಹಸುಗಳನ್ನ ತೊಳಿರಿ. ಈ ಸೋಪಿಂದ ಉಣ್ಣೆಗಳು ಬರಲ್ಲ, ಸೊಳ್ಳೆಗಳು ಬರಲ್ಲ, ನೊಣಗಳು ಬರಲ್ಲ. ಆವಾಗ ನಿಮ್ಮ ಹಸುಗಳ ಮೇಲೆ ಸೊಳ್ಳೆಗಳು, ಉಣ್ಣೆಗಳು, ನೊಣಗಳು ಏನು ಕೂರ್ನಿಲ್ಲ ಅಂದ್ರೂ ಕೂಡ ಆದಷ್ಟು ನಿಮ್ಮ ಹಸುಗಳು ಕಾಯಿಲೆಗಳು ಬರ್ದಂಗೆ ತುಂಬ ಹೆಲ್ತ್ಲಿಯಿಂದ ನೆಮ್ಮದಿಯಿಂದ ಆಹಾರನ ಜೀರ್ಣ ಮಾಡಿಕೊಂಡು ಆರಾಮಾಗಿ ಮಲಗಿರ್ತವೆ. ನೊಣಗಳು ಕಚ್ಚಲ್ಲ, ಸೊಳ್ಳೆಗಳು ಕೂರಲ್ಲ, ಉಣ್ಣೆಗಳಿರಲ್ಲ. ಅದರಿಂದ ಹಸುಗಳಿಗೆ ಯಾವುದೇ ಥರದ ಡಿಸ್ಟರ್ಬ್ ಆಗಲ್ಲ. ಆ ಟೈಮಲ್ಲಿ ಹಸುಗಳು ಆರಾಮಾಗಿ ಮಲ್ಕೆ ಹಾಕೋದ್ರಿಂದ ಆದಷ್ಟು ಹಸುಗಳದ್ದು ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿರುತ್ತೆ, ಮತ್ತೆ ಹಾಲಿನ ಉತ್ಪಾದನೆಯನ್ನು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ವಾರಕ್ಕೆ ಒಂದು ಸತಿ ಮಾತ್ರ ಈ ಸೋಪನ್ನ ಬಳಸಿ. ಟಿಕ್ ಸೋಪ್ ಅಂತ ಇದ್ರದ್ದು ಹೆಸರು, ಎಲ್ಲ ಮೆಡಿಕಲ್ಸ್ಗಳಲ್ಲೂ ಕೂಡ ಸಿಗತ್ತೆ. ತುಂಬ ಚೆನ್ನಾಗೈತೆ ಇದ್ರದ್ದು ರಿಸಲ್ಟು. ವಾರಕ್ಕೆ ಒಂದು ಸತಿನೇ ಬಳಸಿ, ದಿನ ಬಳಸಕ್ಕೆ ಹೋಗಬೇಡಿ. ಎಷ್ಟು ಹಸುಗಳನ್ನ ನಾವು ತೊಳಿತೀವಿ ಅಷ್ಟು ಕಾಯಿಲೆಗಳನ್ನು ಕೂಡ ಜಾಸ್ತಿ ಆಗುತ್ತೆ. ಎಷ್ಟು ಹಸು ಶೆಡ್ನು ಕೂಡ ನಾವು ತೊಳಿತೀವಿ ಅಷ್ಟು ಕಾಯಿಲೆಗಳನ್ನು ಕೂಡ ತುಂಬ ಜಾಸ್ತಿ ಬರುತ್ತೆ. ವಾರಕ್ಕೆ ಎರಡು ಸತಿ briching powder ಹಾಕಿ ಶೆಡ್ಡನ್ನು ಕ್ಲೀನಾಗಿ ತೊಳಿರಿ. ವಾರಕ್ಕೆ ಒಂದು ಸತಿ ಈ ಟಿಕ್ ಸೋಪನ್ನು ಹಸುಗಳಿಗೆ ಬಳಸಿ. ಯಾವ ಥರ ಬಳಸಬೇಕು ಎಲ್ಲಾನು ಕೂಡ ಹೋದ ವಿಡಿಯೋದಲ್ಲೇ ನಾನು ತಿಳಿಸಿದ್ದೀನಿ. ಇನ್ನೊಂದು ಸತಿನೂ ಕೂಡ ಇದ್ರ ಬಗ್ಗೆ ವಿಡಿಯೋನ ನಾನು ಮಾಡ್ತೀನಿ, ದಯವಿಟ್ಟು ನೋಡಿ. ವಾರಕ್ಕೊಂದು ಸತಿ ಈ ಸೋಪನ್ನು ಬಳಸಿ, ಆವಾಗ ನಿಮ್ಮ ಹಸುಗಳು ಆರೋಗ್ಯವಾಗಿ ನೆಮ್ಮದಿಯಾಗಿ ತುಂಬ ಚೆನ್ನಾಗಿರ್ತವೆ. ನೋಡಿ ಫ್ರೆಂಡ್ಸ್, ನನ್ನ ಹಸು ಸಾಕಾಣಿಕೆದಲ್ಲಿ ಕೆಚ್ಚಲು ಬಾವಿನ ಸಮಸ್ಯೆ, ಕಲ್ಬಾವಿನ ಸಮಸ್ಯೆ ಯಾವುದೇ ತೊಂದರೆ ಬಂದ್ರೂ ಕೂಡ ನಾನು ಇದೆರಡನ್ನೇ ಉಪಯೋಗಿಸೋದು. ತುಂಬ ಚೆನ್ನಾಗಿ ರಿಸಲ್ಟ್ ಐತೆ. ಇದೆರಡರಿಂದ ಉಪಯೋಗಿಸೋದ್ರಿಂದನೇ ಒಂದೇ ದಿನಕ್ಕೆ ಕೆಚ್ಚಲು ಬಾವಾಗಲಿ ಕಲ್ಬಾವಾಗಲಿ ಬೇಗನೆ ವಾಸಿ ಆಗುತ್ತೆ. ಇದಂತೂ ತುಂಬ ಚೆನ್ನಾಗಿ ಹೆಲ್ಪ್ಫುಲ್ ಐತೆ, ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಇದು. ಇದ್ರ ಹೆಸರು ಬಂದು ಮಾಸ್ತಿ ತಿಲಿಪ್ ಅಂತ. ಇದು ಜಂಡು ಬಾಮ್ ಇದ್ದಂಗೆ. ಈಗ ನಮ್ಮ ಕೈದಲ್ಲಿ ಏನಾದರೂ ರಕ್ತ ಕಟ್ಕೊಂಡ್ಬಿಟ್ಟಿದ್ರೆ, ಗಂಟು ಏನಾದರೂ ಇದ್ರೆ ಆ ಜಂಡು ಬಾಮ್ ಹಾಕಿ ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ಆ ಗಂಟು ಬೇಗನೆ ಕರ್ಗೋಗ್ಬಿಡುತ್ತೆ. ಅದೇ ಥರ ಇದು ಹಸುಗಳಲ್ಲಿ ಕೆಚ್ಚಲು ಒಳಗಡೆ ಏನಾದರೂ ಗಟ್ಟಿ ಆಗ್ಬಿಟ್ಟಿದ್ರೆ ಮತ್ತೆ ಕೆಚ್ಚಲು ಬಾವಾಗಿ ಗಟ್ಟಿ ಹಾಲು ಕಟ್ಕೊಂಡ್ಬಿಟ್ಟಿರತ್ತೆ, ಈ ಟ್ಯೂಬನ್ನ ನೀವು ಹಾಕಿ ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ಆ ಗಂಟು ಕರ್ಗೋಗಿ ಹಾಲಿನ ರೀತಿದಲ್ಲಿ ಎಲ್ಲಾನು ಕೂಡ ಗಲೀಜೆಲ್ಲ ಆಚೆ ಬಂದ್ಬಿಡುತ್ತೆ. ತುಂಬ ಚೆನ್ನಾಗೈತೆ ಮಾಸ್ತಿ ತಿಲಿಪ್ ಅಂತ. ಇದು ಓಪನ್ ಮಾಡಿ ಇದ್ರದ್ದು ಪೇಸ್ಟು ಒಂಥರ ಜಿಂಜರ್ ಪೇಸ್ಟ್ ಥರ ಬರುತ್ತೆ, ಶುಂಠಿ ಪೇಸ್ಟ್ ಥರ ಬರುತ್ತೆ, ಶುಂಠಿ ಸ್ಮೆಲ್ಲೇ ಬರುತ್ತೆ. ತುಂಬ ಚೆನ್ನಾಗೈತೆ. ಇದು ಯಾವ ಥರ ಯೂಸ್ ಮಾಡಬೇಕು ಬನ್ನಿ ಈಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತು ಈ ಟ್ಯೂಬನ್ನು ಕೂಡ ನಾನು ಯೂಸ್ ಮಾಡೋದು ಇದು ಒಂದೇ ಟ್ಯೂಬು. ಇದ್ರದ್ದು ಪ್ರೈಸ್ ಬಂದು ಎಪ್ಪತ್ತು ರೂಪಾಯಿ. ತುಂಬ ಚೆನ್ನಾಗೈತೆ. ಇದು ತೊಟ್ಟು ಒಳಗಡೆ ಹಾಕೋದು. ಇದು ಒಂದು ಹಾಕೋದ್ರಿಂದನೇ ಬೇಗ ವಾಸಿ ಆಗ್ಬಿಡುತ್ತೆ. ಇದೆರಡು ಇದ್ದರೆ ಕೆಚ್ಚಲು ಬಾವುಗೂ ಹೆದರ್ಕೊಳ್ಳೋದು ಅವಶ್ಯಕತೆ ಇಲ್ಲ, ಕಲ್ಲು ಬಾವುಗೆ ಹೆದರ್ಕೊಳ್ಳೋದು ಅವಶ್ಯಕತೆನೂ ಇಲ್ಲ. ತುಂಬ ಚೆನ್ನಾಗೈತೆ. ಇದನ್ನೇ ನಾನು ಯೂಸ್ ಮಾಡೋದು. ತುಂಬ ಚೆನ್ನಾಗಿ ವರ್ಕ್ ಆಗತ್ತೆ, ಯಾವುದೇ ತೊಟ್ಗಳು ಫೇಲ್ ಹೋಗಲ್ಲ. ಬನ್ನಿ ಈಗ ಇದನ್ನ ಯಾವ ಥರ ಉಪಯೋಗಿಸೋದು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಟ್ಯೂಬನ್ನ ಯಾವ ಥರ ಬಳಸಬೇಕು ಈಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಫಸ್ಟಾಗಿ ಈ ತೊಟ್ಗೆ ಈಗ ಕೆಚ್ಚಲು ಬಾವು ಬಂದಿರೋದು ಈ ತೊಟ್ಗೆ. ಕೆಚ್ಚಲು ಬಾವು ಬಂದಿರೋ ತೊಟ್ಟಲ್ಲಿ ಊತ ಜಾಸ್ತಿ ಇರುತ್ತೆ, ಅದು ಮುಟ್ಟಕ್ಕೂ ಕೂಡ ಕೊಡ್ತಾ ಇರಲ್ಲ. ಇದು ಸ್ವಲ್ಪ ವಾಸಿ ಆಗೈತೆ, ಅದಕ್ಕೆ ಮುಟ್ಟಕ್ಕೆ ಕೊಡ್ತೈತೆ. ಯಾವ ತೊಟ್ಟಲ್ಲಿ ಕೆಚ್ಚಲು ಬಾವು ಬಂದಿರುತ್ತೋ ಆ ತೊಟ್ಟಲ್ಲಿ ಕ್ಲೀನಾಗಿ ಹಾಲೆಲ್ಲ ಕರಿಬೇಕು. ಆ ತೊಟ್ಟನ್ನ ಮುಟ್ಟಿ ಬೇರೆ ತೊಟ್ಟಗಳಿಗೆ ಯಾವುದೇ ಕಾರಣಕ್ಕೂ ಮುಟ್ಟಕ್ಕೆ ಹೋಗ್ಬಾರ್ದು, ನಾಲ್ಕು ತೊಟ್ಟಿಗೂ ಕೂಡ ಹರಳ್ಬಿಡುತ್ತೆ. ಅದಕ್ಕೋಸ್ಕರ ಯಾವ ತೊಟ್ಟಲ್ಲಿ ಕೆಚ್ಚಲು ಬಾವು ಬಂದಿರುತ್ತೆ ಅದಕ್ಕೆ ಕ್ಲೀನಾಗಿ ಹಾಲನ್ನು ಕರ್ದಿ ಈ ಟ್ಯೂಬನ್ನು ನೀವು ಈ ಥರ ಈ ಟ್ಯೂಬನ್ನ ಈ ಥರ ತೊಟ್ಟು ರಂಧ್ರದ ಒಳಗಡೆ ಹಾಕ್ಬಿಟ್ಟು ನೋಡಿ, ಕಾಲೆತ್ತಿ ಒದಿತೈತೆ. ಈ ತೊಟ್ಟು ರಂಧ್ರದ ಒಳಗಡೆ ಈ ಟ್ಯೂಬನ್ನ ಹಾಕ್ಬಿಟ್ಟು ಕ್ಲೀನಾಗಿ ಈ ಥರ ಏರ್ಸ್ಬಿಡ್ಬೇಕು. ನೋಡಿ, ಕ್ಲೀನಾಗಿ ಇದು ಏರ್ಸೈತು. ಆ ಏರ್ಸಾದ್ಮೇಲೆ ಇದನ್ನ ಕ್ಲೀನಾಗಿ ಈ ಥರ ಮೇಲ್ಗಡೆ ಹೊಡಿಬೇಕು. ಕ್ಲೀನಾಗಿ ಹೊಡ್ಬಿಟ್ಟು ಇದನ್ನ ಎಳ್ದು ಈ ಥರ ಮಾಡಬೇಕು. ಆ ಟೈಮಲ್ಲಿ ಇದ್ರದ್ದು ಲಿಕ್ವಿಡ್ ಎಲ್ಲ ಇದ್ರ ಒಳಗಡೆ ಹೊಂಟೋಗತ್ತೆ. ಈ ಥರ ಹೊಡೆಯೋದ್ರಿಂದ ಇದ್ರದ್ದು ಲಿಕ್ವಿಡ್ ಎಲ್ಲ ಇದ್ರ ಒಳಗಡೆ ಹೊಂಟೋಗತ್ತೆ. ಆವಾಗ ಅದು ಹರಳ್ಬಿಡುತ್ತೆ. ಆ ಟೈಮಲ್ಲಿ ಕೆಚ್ಚಲು ಒಳಗಡೆ ಬ್ಯಾಕ್ಟೀರಿಯಾಗಳು ಎಲ್ಲಾನು ಕೂಡ ಸತ್ತೋಯ್ತವೆ. ಅದರಿಂದ ಆ ಥರ ಯೂಸ್ ಮಾಡಬೇಕು. ಮತ್ತು ಈ ಟ್ಯೂಬು ಮತ್ತು ಈ ಟ್ಯೂಬ್ ನೋಡ್ಕೊಳ್ಳಿ, ಈ ಥರ ಬರುತ್ತೆ ಪೇಸ್ಟು. ಈ ಥರ ಪೇಸ್ಟ್ ಬರುತ್ತೆ. ಇದ್ರ ಇದರಲ್ಲಿ ಇದರಲ್ಲಿ ಶುಂಠಿದು ಸ್ಮೆಲ್ ಬರುತ್ತೆ. ಶುಂಠಿ ಥರನೇ ಇದ್ರದ್ದು ಪೇಸ್ಟ್ ಇರುತ್ತೆ, ಶುಂಠಿ ಥರನೇ ಇರುತ್ತೆ. ಎಲ್ಲಿ ಊತ ಜಾಸ್ತಿ ಇರುತ್ತೋ, ಎಲ್ಲಿ ಗಂಟು ಜಾಸ್ತಿ ಇರುತ್ತೋ ಚೆನ್ನಾಗಿ ಹಾಕಿ ಈ ಥರ ಉಜ್ಜಬೇಕು. ಚೆನ್ನಾಗಿ ಹಾಕಿ ಈ ಥರ ಉಜ್ಜೋದ್ರಿಂದ ಆದಷ್ಟು ಅದು ಗಂಟೆಲ್ಲನೂ ಕೂಡ ಕರ್ಗತ್ತೆ. ಅದು ಒಳಗಡೆ ಗಟ್ಟಿ ಕಟ್ಕೊಂಡಿರುತ್ತೆ ನೋಡಿ, ಗಲೀಜೆಲ್ಲನೂ ಕೂಡ ತೊಟ್ಟು ಒಳಗಡೆಯಿಂದ ಕ್ಲೀನಾಗಿ ಆಚೆ ಬಿದ್ದುಬಿಡುತ್ತೆ. ಚೆನ್ನಾಗಿ ಹಾಕಿ ಈ ಥರ ಮಸಾಜ್ ಮಾಡಬೇಕು. ಚೆನ್ನಾಗಂದರೆ ಚೆನ್ನಾಗಿ ಆ ಗಂಟು ಚೆನ್ನಾಗಿ ಮಸಾಜ್ ಮಾಡಬೇಕು. ಆ ಟೈಮು ಎಲ್ಲನೂ ಕೂಡ ಗಲೀಜೆಲ್ಲ ಆಚೆ ಬಿದ್ದುಬಿಡುತ್ತೆ. ಚೆನ್ನಾಗಿ ಆ ಥರ ಮಸಾಜ್ ಮಾಡಿ ಈ ಥರ ಇದನ್ನು ಬಳಸೋದು. ಆದಷ್ಟು ಬೆಳಗ್ಗೆ ಒಂದು ಟ್ಯೂಬು, ಸಂಜೆ ಒಂದು ಟ್ಯೂಬು, ಇದು ದಿನಕ್ಕೆ ಮೂರು ಸತಿ ಹಾಕಿ ಚೆನ್ನಾಗಿ ಮಸಾಜ್ ಮಾಡಬೇಕು ಫ್ರೆಂಡ್ಸ್.